ಪ್ರಿಯ ಸ್ನೇಹಿತರೆ ನಮಸ್ಕಾರ. ಕರುನಾಡ ಧ್ವನಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ಬಾಲರಾಮನ ಕಣ್ಣುಗಳಿಗೆ ಜೀವ ತುಂಬಿದ್ದ ಚಿನ್ನದ ಹುಳಿ ಮತ್ತು ಬೆಳ್ಳಿಯ ಸುತ್ತಿಗೆ ಇದೆ ನೋಡಿ. ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಭಗವಾನ್ ರಾಮಲಲ್ಲನ ವಿಗ್ರಹವನ್ನು ನೋಡಿದರೆ ನಮಗೆ ಸಾಕ್ಷಾತ್ ರಾಮನೇ ನಮಗೆ ಎದುರು ನಿಂತಿರ್ತಕ್ಕಂತಹ ಒಂದು ಭಾಸವಾಗುತ್ತೆ. ಅತ್ಯಂತ ಆಕರ್ಷಕವಾಗಿ ಮೂಡಿಬಂದಿರತಕ್ಕಂತಹ ರಾಮಲಲ್ಲನ ಮೂರ್ತಿ, ಹಾಗೆ ಅತ್ಯಂತ ಆಕರ್ಷಕವಾಗಿ ಹಾಗೂ ನೈಜ ರೀತಿಯಲ್ಲಿ ಕಾಣ್ತಾ ಇರತಕ್ಕಂತಹ ಕಣ್ಣುಗಳನ್ನು ನಮ್ಮ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜರವರು ಇದೇ ಬೆಳ್ಳಿಯ ಸುತ್ತಿಗೆ ಹಾಗೂ ಬಂಗಾರದ ಉಳಿಯಿಂದ ಕಣ್ಣುಗಳನ್ನು ಕೆತ್ತನೆಯನ್ನು ಮಾಡಿರ್ತಕ್ಕಂಥದ್ದು. ಅರುಣ್ ಯೋಗಿರಾಜರವರು ಹೇಳ್ತಾ ಹೋಗ್ತಾರೆ, ರಾಮನ ಮೂರ್ತಿಯನ್ನು ಕೆತ್ತನೆಯನ್ನು ಮಾಡಿದ ನಂತರ ನಾವು ಕೊನೆಯದಾಗಿ ಕಣ್ಣುಗಳನ್ನು ಕೆತ್ತನೆಯನ್ನು ಮಾಡಿದ್ವಿ. ಕಣ್ಣುಗಳನ್ನು ಕೆತ್ತನೆಯನ್ನು ಮಾಡಲಿಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ದೇವರ ವಿಗ್ರಹಗಳನ್ನು ನಾವು ಕೆತ್ತನೆಯನ್ನು ಮಾಡಬೇಕಾದ್ರೆ ಬೆಳ್ಳಿಯ ಸುತ್ತಿಗೆ ಹಾಗೆ ಬಂಗಾರದ ಉಳಿಯಿಂದಲೇ ನಾವು ಕಣ್ಣುಗಳನ್ನು ಕೆತ್ತನೆಯನ್ನು ಮಾಡಬೇಕಾಗತ್ತೆ. ಹಾಗೆಯೇ ಈ ಒಂದು ಕೆತ್ತನೆಯ ಕಾರ್ಯಕ್ರಮವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಟ್ರಸ್ಟ್ ಬಹಳ ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತು. ನೇತ್ರ ಮಿಲನ ಎಂಬತಕ್ಕಂತಹ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಮುಹೂರ್ತವನ್ನು ಫಿಕ್ಸ್ ಮಾಡಿತ್ತು ಟ್ರಸ್ಟ್ ಅಂತೇಳಿ ಹೇಳ್ತಾ ಹೋಗ್ತಾರೆ. ಸೊ ಒಂದು ಕಣ್ಣುಗಳನ್ನು ಕೆತ್ತನೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ರಾಮ ಲಲ್ಲನ ಮೂರ್ತಿಯನ್ನು ಸರಯೂ ನದಿಯಲ್ಲಿ ಸ್ನಾನವನ್ನು ಮಾಡಿಸ್ಕೊಂಡು ಮುಖವನ್ನು ಕ್ಲೋಸ್ ಮಾಡ್ಕೊಂಡು ಬಂದಿದ್ರಂತೆ. ನಂತರ ಆ ಕಣ್ಣುಗಳಿಗೆ ಜೇನುತುಪ್ಪ, ಹಳದಿ ಎಲ್ಲ ಹಾಕಿ ಕಣ್ಣುಗಳನ್ನು ಬಟ್ಟೆಯಿಂದ ಕಟ್ಟಿ ಬಿಟ್ಟಿದ್ರಂತೆ. ಅದಾದ ನಂತರ ಈ ಒಂದು ಚಿನ್ನದ ಹುಳಿ ಹಾಗೂ ಬೆಳ್ಳಿಯ ಸುತ್ತಿಗೆಯಿಂದ ಈ ಒಂದು ನೈಜ ರೂಪದ ಕಣ್ಣುಗಳಂತೆ ಕಾಣ್ತಾ ಇರತಕ್ಕಂತಹ ನಮ್ಮ ಬಾಲರಾಮನ ಮೂರ್ತಿಯ ಕಣ್ಣುಗಳು ಒಡಮೂಡಿದ್ವು ನಮ್ಮ ಶಿಲ್ಪಿ ಅರುಣ್ ಯೋಗಿರಾಜ್ರವರ ಕೈಯಿಂದ ಅಂತೇಳಿ. ಸ್ನೇಹಿತರೆ, ಈ ಒಂದು ಬೆಳ್ಳಿಯ ಸುತ್ತಿಗೆ ಹಾಗೆ ಬಂಗಾರದ ಹುಳಿ ನಮ್ಮ ಬಾಲರಾಮನ ಮೂರ್ತಿಯನ್ನು ಕೆತ್ತನೆ ಮಾಡಿರ್ತಕ್ಕಂತಹ ಈ ಒಂದು ಬೆಳ್ಳಿ ಮತ್ತು ಬಂಗಾರದ ಹುಳಿ ಹಾಗೂ ಬೆಳ್ಳಿಯ ಒಂದು ಸುತ್ತಿಗೆಯನ್ನು ನಾನು ನಿಮಗೆ ದರ್ಶನವನ್ನು ಮಾಡಿಸೋಣ ಅಂತೇಳಿ ಒಂದು ಚಿಕ್ಕದಾಗಿರ್ತಕ್ಕಂತಹ ವಿಡಿಯೋನ ಮಾಡಿದೆ. ಎಲ್ಲರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಪ್ರೀತಿಯ ಧನ್ಯವಾದಗಳು. Thank you so much. Stay tune. Jai Shriram.